ಸ್ವಚ್ಛ ಭಾರತ ಹಾಗೂ ವಿಶ್ವ ಪರಿಸರ ದಿನದ ಹಿನ್ನೆಲೆಯಲ್ಲಿ ನಮ್ಮ ಮೈಸೂರು ನಮ್ಮ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಯಿತು. ಮೈಸೂರು ನಗರವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಹಾಗೂ ಕೈಗಾರಿಕೋದ್ಯಮಿಗಳ ಸಂಘ ಸಂಯುಕ್ತವಾಗಿ ಕೈಗೊಂಡಿರುವ ಸ್ವಚ್ಛ ಭಾರತ ಕಾರ್ಯಕ್ರಮದಡಿ ಮಾನವ ಸರಪಳಿ ರಚಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಮಾಡಿದ್ದು. ಅದರ
ದೂರದರ್ಶನದೊಂದಿಗೆ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್, ಮೈಸೂರು ನಗರವನ್ನು ಸ್ವಚ್ಛವಾಗಿರಿಸಿಕೊಳ್ಳಲು ಸರ್ಕಾರದೊಂದಿಗೆ ಖಾಸಗಿ ಸಂಘ ಸಂಸ್ಥೆಗಳ ಸಹಕಾರ ಅಗತ್ಯ. ಈ ನಿಟ್ಟಿನಲ್ಲಿ ಉದ್ಯಮಿಗಳು ಮಹಾನಗರ ಪಾಲಿಕೆಯೊಂದಿಗೆ ಸ್ವಚ್ಛತೆ ಮಾಡಲು ಕೈಜೋಡಿಸಿದ್ದಾರೆ. ನಗರದ ರಸ್ತೆಗಳು, ಕೈಗಾರಿಕಾ ಪ್ರದೇಶಗಳಲ್ಲಿ ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ಪರಿಸರಕ್ಕೆ ಹಾನಿಕಾರಕವಾದ ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕುವ ಉದ್ದೇಶ ಹೊಂದಲಾಗಿದೆ. ಜತೆಗೆ ಕಳೆದ ಬಾರಿ 17ನೇ ಸ್ಥಾನದಲ್ಲಿದ್ದ ಮೈಸೂರು ನಗರವನ್ನು ಈ ಬಾರಿ 10ನೇ ಸ್ಥಾನಕ್ಕೆ ತರುವ ಗುರಿ ಹೊಂದಲಾಗಿದೆ ಎಂದರು.
ವತಿಯಿಂದ ಎತ್ಸೋದು ಕೆಲಸ ಮಾಡಿದ್ದೀವಿ. ಹಾಗೆಯೇ ಹಲವಾರು ಸಂಸ್ಥೆಗಳು ಈಗ ನಮ್ಮ consortium of industries ಏನಿದೆ ಅವರು ಮತ್ತು ಹಲವಾರು ಸಂಘ ಸಂಸ್ಥೆಗಳು, ಇಂಡಸ್ಟ್ರೀಸ್ ಅವ್ರ ವತಿಯಿಂದ ಪ್ಲಾಗಿಂಗ್ ಈವೆಂಟ್ನ ಮಾಡಿದ್ದೀವಿ.
I request everybody to come forward, please. Let's quickly start the program and end it. I know everybody wants to get back.
ಅಲ್ಲಲ್ಲಿ ಬಿಸಾಡಿರುವ ಪ್ಲಾಸ್ಟಿಕ್ಕನ್ನು ಎತ್ಸೋದು ಕೆಲಸವನ್ನು ಮಾಡಿದ್ದೀವಿ.
ಉದ್ಯಮಿ ಉಮಾಶಂಕರ್, ಮೈಸೂರು ನಗರ ಮತ್ತೆ ಸ್ವಚ್ಛ ನಗರಿ ಎಂಬ ಪ್ರಶಸ್ತಿ ಪಡೆಯಲು ಉದ್ಯಮಿಗಳು ಸ್ವಚ್ಛತಾ ಕಾರ್ಯದಲ್ಲಿ ಸಹಕರಿಸುತ್ತಿದ್ದಾರೆ.
ಇಂಡಸ್ಟ್ರಿಯಲ್ ವೇಸ್ಟ್ ಅನ್ನೋದು
ಪ್ಲಾಸ್ಟಿಕ್ ನಿರ್ಮೂಲನೆಗೊಳಿಸಿ ಉತ್ತಮ ಪರಿಸರ ನಿರ್ಮಾಣ ಮಾಡುವುದು ನಮ್ಮ ಉದ್ದೇಶವಾಗಿದೆ ಎಂದು ಹೇಳಿದರು.
ಈಗ ನಾವು ಪ್ರತಿಯೊಬ್ಬರಿಗೆ ಹೇಳೋದೇನೆಂದರೆ, ಯಾವುದೇ ಪ್ಲಾಸ್ಟಿಕ್ಕು ಅದನ್ನೆಲ್ಲ ಉಪಯೋಗಿಸಬೇಡಿ. ಹಾಗೂ ಈ ಟೀ ಕಪ್ಸು, ಬಿಸಿ ಬಿಸಿ ಟೀ ಕಪ್ಸಲ್ಲಿ ತಗೊಳ್ತಾರೆ, ಅದರಲ್ಲಿ ವ್ಯಾಕ್ಸಿಂಗ್ ಕಂಟೆಂಟ್ಸ್ ಇರುತ್ತೆ, ಅದು ನಿಮಗೆ ಹಾನಿಕರ, ಅದಕ್ಕೆ ಯಾವುದೋ ಸೊಲ್ಯೂಷನ್ ಸಿಗಲ್ಲ. ಆ ನಂತರ ಏನಂತಂದರೆ ನಮ್ಮ ನೇಚರ್ಗೂ ನೀವು ಹಾಳು ಮಾಡ್ತಾ ಇದ್ದೀರಾ ಪ್ರತಿಯೊಂದು ವಿಚಾರದಲ್ಲೂ. ಈ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ರೆ ಗಾಡ್ಲಿನೆಸ್ ಅಂತ ಹೇಳ್ತಾರೆ. ಇದನ್ನು ಕಾಪಾಡಿ ಅಂತ ನಾನು ಮನವರಿಕೆ ಮಾಡ್ಕೋತಾ ಇದ್ದೀನಿ ಈ ಮೂಲಕ.
ದೇವರಾಜ್ ಮಾರ್ಕೆಟಿಂದ ಬಂದಿದ್ದೀನಿ.
ಪಾಲಿಕೆಯ ನೌಕರ ನಾಗೇಶ್, ಮೈಸೂರು ನಗರವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಮಾರಾಟ ನಿಷೇಧಿಸಲಾಗಿದೆ. ಎಲ್ಲರ ಆರೋಗ್ಯದ ದೃಷ್ಟಿಯಿಂದ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಲು ಪಣ ತೊಡಲಾಗಿದೆ ಎಂದು ತಿಳಿಸಿದರು.
ದೇವರಾಜ ಮಾರ್ಕೆಟ್ ಸೂಪರ್ವೈಸರ್ ನಾನು. ಇದೆಲ್ಲ ದಿನ ಇಡಿಯಾದಿಂದನೂ ಈ ಥರ ಒಂದು ಅಡ್ವರ್ಟೈಸ್ ಕೊಟ್ಬಿಟ್ರೆ ಇಡೀ ಎಲ್ಲ ಕಡೆ ಕವರ್ ಬ್ಯಾನ್ ಆಗುತ್ತೆ ಅಂತ.
ಪರಿಸರ ಅಭಿಯಂತರಾದ ಮೈತ್ರಿ, ಮೈಸೂರು ನಗರವನ್ನು ಸ್ವಚ್ಛ ನಗರ ಮಾಡುವ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆಯೊಂದಿಗೆ ಖಾಸಗಿ ಸಂಘ ಸಂಸ್ಥೆಗಳು ಕೈಜೋಡಿಸಿ ಮೈಸೂರು ನಗರವನ್ನು ಸ್ವಚ್ಛಗೊಳಿಸುವುದರ ಜೊತೆಗೆ ಬಹುಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧಕ್ಕೂ ಒತ್ತು ನೀಡಲಾಗುತ್ತಿದೆ. ಪ್ರತಿಯೊಬ್ಬರ ದಿನನಿತ್ಯದ ಜೀವನದಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ಉಪಯೋಗಿಸದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಿದರು.
ಆಲ್ಟರ್ನೇಟಿವ್ಸ್ ಮತ್ತೆ ಬೇರೆ ಬೇರೆ ಆಲ್ಟರ್ನೇಟಿವ್ಸ್ ಕೂಡ ನಾವು ಇಟ್ಕೊಂಡಿದ್ದೀವಿ. ಇದರಲ್ಲಿ ಮೈಸೂರು ಜನತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಸ್ವಚ್ಛ ನಗರಿ ಆಗಬೇಕು ಮೈಸೂರು ಅಂತಂದ್ರೆ ಬರೀ ಕಸ ಮುಕ್ತ ಮಾಡೋದಲ್ಲ, ಪ್ಲಾಸ್ಟಿಕ್ ಮುಕ್ತನೂ ಸಹ ಮಾಡಬೇಕು. ಇದ್ರ ಜೊತೆಗೆ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ, ಎಲ್ಲ ಅಸೋಸಿಯೇಷನ್ ಅವರು ನಮ್ಮ ಜೊತೆ ಕೈಗೂಡಿಸಿದ್ರೆ ನಾವು ಖಂಡಿತವಾಗಿ ಮೈಸೂರು ನಂಬರ್ 1 ಮಾಡಿ ಸ್ವಚ್ಛ ನಗರಿಯನ್ನ ಮಾಡ್ಬೋದು.